ಇಂದು ಜೂನ್ 7ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಉತ್ತಮ ಬರಹ. ಶಿರೋನಾಮೆ Social work. Social work. ಉತ್ತಮವಾದಂಥ ಉದಾಹರಣೆಯೊಂದಿಗೆ ಉತ್ತಮವಾದ ಒಂದು ಮಾರ್ಗದರ್ಶನದ ಮಾತುಗಳು ಇಲ್ಲುಂಟು. Social workers make little money and glory, but sometimes they receive another kind of reward, a word of thanks. <laughs> In Cleveland, a woman dropped in to see a social service counselor. "I don't want any help," she said. "I just want to thank you. 18 years ago, you helped me to decide not to leave my husband and 4 children. Since then, I have raised the youngsters and nursed my husband through many illnesses. The children are married and I am a grandmother now," she continued. "I have had a hard life, but it all seems worth while because of you. Believe me, you are the finest friend of our family ever had." <laughs> The field of social service offers great possibilities to bring a bit of happiness and consolations into the lives of unfortunate and afflicted. To perform social service because it is what God wants gives an added interest to the work. Oh. Right now, the world needs tens of thousands of social workers who will bring a spiritual motivation into this important sphere. <laughs> ಒಂದು ಸಣ್ಣ ಕವನ, ನಾಲ್ಕು ಸಾಲಿಂದು. ಯಾರು ಬರ್ದಾರೋ ಕೆಳಗೆ ಹಾಕಿಲ್ಲ. Each is given a bag of tools, a shapeless mass, a book of rules, and each must make, ere life is flown, a stumbling block or a stepping stone. ಓಹೋ, Social Work, ಸಮಾಜ ಸೇವೆ. ಸಮಾಜ ಸೇವಕರು ಎಂದೂ ಶ್ರೀಮಂತರಾಗಿರುವುದಿಲ್ಲ. ಅವರಲ್ಲಿ ಆಡಂಬರ ಇರಂಗಿಲ್ಲ, ವೈಭವದವರಾಗಿರುವುದಿಲ್ಲ. ಆದರೆ ಅನೇಕ ಸಲ ವಿಭಿನ್ನವಾದಂಥ ಒಂದು ಬಹುಮಾನಕ್ಕೆ ಅವರು ಪಾತ್ರರಾಗಿರುತ್ತಾರೆ. ಅದ್ಯಾವುದು? ಧನ್ಯವಾದ. ಒಂದು ಉದಾಹರಣೆ, ಅಪರೂಪದ ಉದಾಹರಣೆ. ಕ್ಲೀವ್ಲ್ಯಾಂಡ್, ಬಹುಶಃ ಅಮೇರಿಕಾದಲ್ಲಿ ಓರ್ವ ಮಹಿಳೆ ಓರ್ವ ಸಮಾಜ ಸೇವೆಯ ಸಂಸ್ಥೆಗೆ ಬರ್ತಾಳೆ. ಅಲ್ಲಿರುವಂಥ ಆ ಸಜ್ಜನರನ್ನು ಭೇಟಿಯಾಗಿ, ನಾನು ಯಾವುದೇ ಸಹಾಯವನ್ನು ಬೇಡಲಿಕ್ಕೆ ಬಂದಿಲ್ಲ ಸರ್, ನಾನು ಕೇವಲ ನಿಮಗೆ ಧನ್ಯವಾದ ಹೇಳಲು ಬಂದಿರುವೆ ಅಂತ. 18 ವರ್ಷಗಳ ಹಿಂದೆ ನೀವು ನನಗೆ ನನ್ನ ಮಕ್ಕಳನ್ನು, ಗಂಡನನ್ನು ಬಿಡದೇ ಇರಲು ಸಲಹೆ ಕೊಟ್ಟಿದ್ದೀರಿ. ಅಂದಿನಿಂದ ನಾನು ನನ್ನ ಮಕ್ಕಳನ್ನು ಪೋಷಿಸಿ ಬೆಳೆಸಿರುವೆ, ಗಂಡನನ್ನು ಪ್ರೀತಿಯಿಂದ ನೋಡಿರುವೆ, ಜಡ್ಡು ಜಾಪತ್ರೆಗಳಲ್ಲಿ ಕಾಳಜಿಯಿಂದ ಎಲ್ಲರನ್ನು ಕಾಪಾಡಿರುವೆ. ಅಬ್ಬಾ, ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಲಗ್ನವಾಗಿದ್ದಾರೆ, ನಾನೀಗ ಅಜ್ಜಿ. ನನ್ನದು ಕಷ್ಟ ನಷ್ಟಗಳ ಬದುಕಾಗಿತ್ತು, ಅದೆಲ್ಲವೂ ಯೋಗ್ಯವಾದದ್ದೇ. ಇದೆಲ್ಲ ನಿಮ್ಮ ಸಲಹೆಯಿಂದೇ, ನೀವು ಕೊಟ್ಟಂಥ ಅಪೂರ್ವವಾದ ಸಲಹೆಯಿಂದೇ ಸಾಧ್ಯವಾಗಿದೆ ಅಂತಾರೆ. ನೀವು ಮಹಾನ್ ಸಮಾಜ ಸೇವೆಯ ಮಾಡುತ್ತಿರುವ ಸಜ್ಜನರೇ, ನೀವು ನಮ್ಮ ಕುಟುಂಬದ ಶ್ರೇಷ್ಠ ಸ್ನೇಹಿತರು, ಎಂದೆಂದೂ ನಮ್ಮ ನೆನಪಿನಲ್ಲಿ ಉಳಿಯುತ್ತೀರಿ. ಇದನ್ನು ನೀವು ದಯವಿಟ್ಟು ಸ್ವೀಕರಿಸಿರಿ, ನಂಬಿರಿ ಅಂತ ಹೇಳ್ತಾಳೆ. ಎಷ್ಟೊಂದು ಅದ್ಭುತವಾದ ಉದಾಹರಣೆ.
ಬಹಳ ಆಶ್ಚರ್ಯ ಅಂದ್ರೆ ಅನೇಕ ದುರ್ದೈವದ ದುಃಖಿತ ಜನರ ಕುಟುಂಬಗಳಿಗಾಗಿ ಸಮಾಜ ಸೇವೆಯ ಕ್ಷೇತ್ರವು ಸ್ವಲ್ಪ ಆದರೂ ಕೊಂಚವಾದರೂ ಸಂತೋಷ ಸಮಾಧಾನ ನೀಡುತ್ತದೆ. ಇಂತಹ ಅಪೂರ್ವ ಅವಕಾಶ ಸಮಾಜ ಸೇವೆಯ ಕ್ಷೇತ್ರದಲ್ಲಿ ಉಂಟು. ಈಗಂತೂ ಇವತ್ತಿನ ಕಾಲಕ್ಕೂ ಸಹ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಉತ್ತಮ ಸಮಾಜ ಸೇವಕರ ಅಗತ್ಯವಿದೆ. ಈ ಮಹತ್ವದ ಕ್ಷೇತ್ರದಲ್ಲಿ ಕೇವಲ ಒಂದು ಸಲಹೆಯಲ್ಲದೆ ಒಂದು ಆಧ್ಯಾತ್ಮಿಕ ಪ್ರೇರಣೆ ತರುವುದು ಅವಶ್ಯ ಎನ್ನುತ್ತಾರೆ ಮಾರುಸ್ ಮಹನೀಯರು, ಟುಡೇ is ours ಬರೆದಂಥ ಮಹನೀಯರು. ಬಹು ಚಿಂತನೆಯ ವಿಷಯವಲ್ಲವೇದು? ಆ ನಾಲ್ಕು ಸಾಲಿನ ಕವನ ಏನು ಹೇಳ್ತದೆ ಅಂದರೆ, ನಿಮಗೆ ಕೊಟ್ಟಿರುವೆವು ಉಪಕರಣಗಳನ್ನು, ಉಪಕರಣದ ಚೀಲವನ್ನು, ಒಂದು ಕಲ್ಲಿನ ಮುದ್ದೆ, ಏನು ಬೇಕು ಎನ್ನುವ ನುಡಿಗಳನ್ನೂ ಅಲ್ಲಿ ಬರೆದಿರಿಸಿದೆ ಒಂದು ಹಾಳೆಯಲ್ಲಿ. ಪ್ರತಿಯೋರ್ವರು ಏನನ್ನಾದರೂ ಮಾಡಬೇಕು ಜೀವನದ ಮುಂದಿನ ಸಲುವಾಗಿ. ಅದನ್ನು ಎಡವುವ ಕಲ್ಲನ್ನಾದರೂ ಮಾಡಿ ಅಥವಾ ಮೆಟ್ಟಲನ್ನಾಗಿ ಆದರೂ ಮಾಡಿ ಮಹನೀಯರೇ ಅನ್ನುತ್ತದೆ ಈ ನಾಲ್ಕು ಸಾಲಿನ ಪದ್ಯಗಳು. ಅಂದರೆ ಸಮಾಜ ಸೇವೆಯಲ್ಲಿ ಎಷ್ಟು ಕಠಿಣವಾದ ಮಾರ್ಗ ಇದು ಅನ್ನುವಂಥ ಹೇಳುವ ಒಂದು ಭಾವ ಇಲ್ಲುಂಟು. ಅದರಂತೆ ಉಪಯುಕ್ತಕರವಾದ ಮಾತುಗಳೂ ಇಲ್ಲುಂಟು. ಎಲ್ಲರಿಗೂ ವಂದನೆ.